ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ರೈಲಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ರೈಲಿನಷ್ಟೇ ಫಾಸ್ಟ್ ಈ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ರೈಲು ಒಂದು ಸಾರಿಗೆ ಸಾಧನವಾಗಿದ್ದು ಅವು ಹಳಿಗಳ ಮೇಲೆ ಚಲಿಸುತ್ತವೆ. ಇದು ಹಲವು ಬೋಗಿಗಳನ್ನು ಒಳಗೊಂಡಿರುತ್ತವೆ. ಎಂಜಿನ್ಗಳು ಈ ಬೋಗಿಗಳನ್ನು ಎಳೆಯುತ್ತವೆ. ರೈಲುಗಳನ್ನು ಪ್ರಯಾಣಿಕರು ಹಾಗೂ ಸರಕುಗಳನ್ನು ಸಾಗಾಣಿಕೆಗೆ ಬಳಸಲಾಗುತ್ತದೆ. ಪ್ರಯಾಣಿಕರು ಬಳಸುವ ರೈಲಿನಲ್ಲಿ ಹಲವು ಪ್ರಕಾರದ ರೈಲುಗಳಿವೆ. ಅವೆಂದರೆ, ಮೊದಲನೆಯದು ಸ್ಥಳೀಯ ರೈಲು. ಇದು ನಗರಗಳ ಒಳಗೆ ಪ್ರಯಾಣಿಸುವ ರೈಲು. ಎರಡನೆಯದು ಎಕ್ಸ್ಪ್ರೆಸ್ ರೈಲು. ಇದು ಕಡಿಮೆ ನಿಲ್ದಾಣಗಳಲ್ಲಿ ನಿಲ್ಲುವ ರೈಲು. ಮತ್ತು ಮೂರನೆಯದು ಸೂಪರ್ ಫಾಸ್ಟ್ ರೈಲುಗಳು. ಇವು ಹೊರಟರೆ ನಿಲ್ಲೋದು ಅದ್ರ ಡೆಸ್ಟಿನೇಷನಲ್ಲೇ. ನಾಲ್ಕನೆಯದು ಮೆಟ್ರೋ ರೈಲುಗಳು. ಇವುಗಳು ದೊಡ್ಡ ದೊಡ್ಡ ಮಹಾನಗರಗಳಲ್ಲಿ ಪ್ರತಿದಿನ ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಗೆ ಬಳಸುವ ರೈಲಾಗಿದೆ. ಸರಕು ರೈಲುಗಳಲ್ಲಿ ಕಲ್ಲಿದ್ದಲು, ಯಂತ್ರೋಪಕರಣಗಳನ್ನು ಸಾಗಿಸಲಾಗುತ್ತದೆ. ರೈಲು ಪ್ರಯಾಣದಿಂದ ಆಗುವ ಉಪಯೋಗ ಏನೆಂದರೆ, ಕಡಿಮೆ ದರದಲ್ಲಿ ಟಿಕೆಟ್ ಸಿಗುತ್ತೆ. ಬೇರೆ ಡೀಸೆಲ್ ಪೆಟ್ರೋಲ್ ವಾಹನಕ್ಕಿಂತ ಕಡಿಮೆ ಮಾಲಿನ್ಯವಾಗುತ್ತೆ. ರೈಲಲ್ಲಿ ಕಡಿಮೆ ಅಪಘಾತವಾಗೋದು ಮತ್ತು ದೂರದ ಊರುಗಳಿಗೆ ಹೋಗಲಿಕ್ಕೆ ರೈಲು ಬೆಸ್ಟ್. ಈಗ ಜಗತ್ತಿನ ವೇಗದ ರೈಲು ಯಾವುದು ಅಂತ ತಿಳ್ಕೊಳ್ಳೋಣ. ವಿಶ್ವದ ಅತಿ ವೇಗದ ರೈಲು ಅಂದರೆ ಅದು ಚೈನಾದ ಶಾಂಘೈ ಮ್ಯಾಗ್ವೆಲ್ ರೈಲು. ಇದು 430 ಕಿಲೋಮೀಟರ್ ಗಂಟೆಗೆ ಚಲಿಸ್ತದೆ. ಎರಡನೇದು ಜಪಾನ್ನ ಶಿಂಕಾನ್ಸೆನ್ ರೈಲು. ಇದು ಗಂಟೆಗೆ 320 ಕಿಲೋಮೀಟರ್ ಚಲಿಸ್ತದೆ. ಈಗ ಭಾರತದ ಅತಿ ವೇಗದ ರೈಲು ಬಗ್ಗೆ ತಿಳ್ಕೊಳ್ಳೋಣ. ವಂದೇ ಭಾರತ್ ಎಕ್ಸ್ಪ್ರೆಸ್ ಗಂಟೆಗೆ 280 ಕಿಲೋಮೀಟರ್ ಸ್ಪೀಡಲ್ಲಿ ಚಲಿಸ್ತದೆ. ಇದಿಷ್ಟು ರೈಲಿನ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.